ಶ್ರೀರಾಮ ಜನ್ಮಭೂಮಿಯಾದ ಅಯೋಧ್ಯ ನಗರದಲ್ಲಿ ಶ್ರೀರಾಮ ದೇವರ ನೂತನ ದೇವಸ್ಥಾನ ನಿರ್ಮಾಣವಾಗಿದೆ. ದಿನಾಂಕ 22-1-2024ರಂದು ಗರ್ಭಗುಡಿಯಲ್ಲಿ ನೂತನ ಶ್ರೀರಾಮ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯಾಗಲಿದೆ. ಈ ಸಂದರ್ಭದಲ್ಲಿ ಪಾವಗಡ ತಾಲೂಕು, ಅಂದರೆ ಪಾವಗಡ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಪಾವಗಡ ಪಟ್ಟಣವೂ ಸೇರಿದಂತೆ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಪಾವಗಡ ಪಟ್ಟಣದಲ್ಲಂತೂ ಶನಿಮಹಾತ್ಮ ಸರ್ಕಲ್ ಮೂಲಕ ಶಿರಾ ರಸ್ತೆ, ಬಳ್ಳಾರಿ ರಸ್ತೆ ಮತ್ತು ತುಮಕೂರು ರಸ್ತೆಯ ಮಾರ್ಗಗಳು ಕೇಸರಿಮಯವಾಗಿದೆ. ಎಲ್ಲೆಲ್ಲೂ ಹಬ್ಬದ ವಾತಾವರಣ ಉಂಟಾಗಿದೆ. ಬನ್ನಿ, ಹಾಗಾದರೆ ಈ ಒಂದು ಕಾರ್ಯಕ್ರಮದ ಬಗ್ಗೆ, ನಾಳೆ ನಡೆಯುವ ಈ ಒಂದು ರಾಮೋತ್ಸವದ ಬಗ್ಗೆ RSSನ ಸರ ಸಂಚಾಲಕರಾದ ಜಯಪ್ರಕಾಶ್ ಅವರು Pavagada Power Newsಗೆ ಮಾಹಿತಿ ನೀಡಿದ್ದಾರೆ. ಬನ್ನಿ, ಹಾಗಾದರೆ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನ ನಾವು ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಈಗ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ನಾಳೆ ಇರೋದ್ರಿಂದ ತಾವು ಪಾವಗಡ ತಾಲೂಕಿನಲ್ಲಿ ಯಾವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ, ಒಂದು ಸ್ವಲ್ಪ ವಿವರಿಸಿ.
ನನ್ನ ಹೆಸರು ಜಯಪ್ರಕಾಶ್ ಅಂತ. ನಾನು RSSನ ಜಿಲ್ಲಾ ಸಂಘ ಚಾಲಕ್ ಮತ್ತು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಈ ಸಂಪರ್ಕ ಅಭಿಯಾನ ಏನು ನಡೀತಾ ಇದೆ ಅದರ ಜಿಲ್ಲಾ ಮಾರ್ಗದರ್ಶಕರಾಗಿ ನಾನು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ. ಕಳೆದ ತಿಂಗಳು ನವೆಂಬರ್ 25ನೇ ತಾರೀಕು ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಜಿಲ್ಲೆಗಳಿಗೆ ಬಂತು. ಅಲ್ಲಿಂದ ಡಿಸೆಂಬರ್ 10ನೇ ತಾರೀಕು ನಾವು ಪಾವಗಡಕ್ಕೆ ತಗೊಂಬಂದ್ವಿ. ಪಾವಗಡದಲ್ಲಿ ಪುರಪ್ರವೇಶ ಆಯಿತು. ಮಂತ್ರಾಕ್ಷತೆಯನ್ನು ಅದ್ಧೂರಿಯಿಂದ ಈ ಪಾವಗಡ ನಗರದ ಅನೇಕ ಭಜನಾ ಮಂಡಳಿಯ ಕೆಲವು ಮಾತಾ ಭಗಿನಿಯರು ಇದರಲ್ಲಿ ಪಾಲ್ಗೊಂಡು ಅದ್ಧೂರಿಯಾಗಿ ಸ್ವಾಗತ ಮಾಡಿ ಆ ಮಂತ್ರಾಕ್ಷತೆಯ ಒಂದು ಕಲಶವನ್ನು ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ವಿ. ಅದಾದ ನಂತರ ನಾವು ತಾಲೂಕಿನಲ್ಲಿ 11 ಕೇಂದ್ರಗಳನ್ನು ಮಾಡಿ ಒಂದೊಂದು ಕೇಂದ್ರದಲ್ಲಿ 3-3 ಪಂಚಾಯಿತಿಯಂತೆ ಗ್ರಾಮಗಳಿಗೆ ಅಲ್ಲಿ ಮಂತ್ರಾಕ್ಷತೆಯನ್ನು ಸಿದ್ಧ ಮಾಡಿ ಎಲ್ಲ ಗ್ರಾಮಗಳಿಗೆ ಹಂಚುವ ಯೋಜನೆಯನ್ನು ಮಾಡಿದ್ವಿ. ಅದೇ ರೀತಿ ನಗರದಲ್ಲಿ ಈ ಮಂತ್ರಾಕ್ಷತೆಯನ್ನು 6,700 ಮನೆಗಳಿಗೆ ಹಂಚೋದಕ್ಕೋಸ್ಕರ ಎಲ್ಲ ಮಾತಾ ಭಗಿನಿಯರು ಇದರಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಕಲಿಸೋದಿರಬಹುದು, ಪ್ಯಾಕೆಟ್ ಮಾಡೋದಿರಬಹುದು, ಫೋಟೋ ಮತ್ತು ಮಂತ್ರಾಕ್ಷತೆ ಎಲ್ಲವನ್ನೂ ಸಿದ್ಧತೆ ಮಾಡಿ ಕೊಟ್ಟು ಸಹಕರಿಸಿದ್ದಾರೆ. ಇಲ್ಲಿನ ನಗರದ ಬಜರಂಗದಳ ಕಾರ್ಯಕರ್ತರು, ಶ್ರೀರಾಮ್ ಸೇನಾ ಕಾರ್ಯಕರ್ತರು, ಸಂಘದ ಕಾರ್ಯಕರ್ತರು, ತಾಲೂಕಿನಲ್ಲಿ ವಿಶೇಷವಾಗಿ ಗ್ರಾಮ ವಿಕಾಸದ ಕಾರ್ಯಕರ್ತರು ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಾವು ನಮ್ಮ ತಾಲೂಕಿನ 249 ಗ್ರಾಮಗಳ 68,700 ಮನೆಗಳಿಗೆ ಈಗ ಮಂತ್ರಾಕ್ಷತೆಯನ್ನು ತಲುಪಿಸಿದ್ದೀವಿ. ನಾಳೆ ಅದ್ಧೂರಿಯಾಗಿ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಪಾವಗಡದಲ್ಲೂ ಸಹ ಈ ವಿಶೇಷ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಪಾವಗಡದ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ, ಹೋಮ, ಹವನ ಇದು ನಡೀತಾ ಇದೆ. ವಿಶೇಷವಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಶನ್ಮಾತ್ಮ ದೇವಸ್ಥಾನ, ಶಾಂತಿವನ ಇಲ್ಲಿ ಬೃಹತ್ LED TVಯನ್ನು ಅಳವಡಿಸ್ತಾ ಇದ್ದೀವಿ. 11 ಗಂಟೆಗೆ ಎಲ್ಲರೂ ಭಕ್ತಾದಿಗಳು ಈ ದೇವಸ್ಥಾನದಲ್ಲಿ ಬಂದು ಈ ಧಾರ್ಮಿಕ ವಿಧಿವಿಧಾನದಲ್ಲಿ ಪಾಲ್ಗೊಂಡು 108 ಬಾರಿ ರಾಮ ತಾರಕ ಮಂತ್ರ ಹೇಳಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗಬೇಕು. ನಾನು ಆಗಲೇ ಹೇಳಿದಂತೆ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಇರುತ್ತೆ. ಈ ಮೂರು ದೇವಸ್ಥಾನದಲ್ಲಿ ವಿಶೇಷವಾಗಿ LED TV ನೇರ ಪ್ರದರ್ಶನವನ್ನು, ಅಯೋಧ್ಯೆಯಲ್ಲಿ ನಡೀತಾ ಇರತಕ್ಕಂತಹ ಕಾರ್ಯಕ್ರಮಗಳ ನೇರ ವೀಕ್ಷಣೆಯನ್ನು ಎಲ್ಲ ಭಕ್ತಾದಿಗಳು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲರೂ ಈ ಮೂರು ದೇವಸ್ಥಾನದಲ್ಲಿ ನೀವು ಯಾವ ದೇವಸ್ಥಾನ ಸಾಧ್ಯವಾದರೆ ಆ ದೇವಸ್ಥಾನದಲ್ಲಿ ವೀಕ್ಷಣೆ ಮಾಡ್ಬೋದು. ಎಲ್ಲ ದೇವಸ್ಥಾನದಲ್ಲೂ ವಿಧಿವಿಧಾನಗಳು, ಧಾರ್ಮಿಕ ವಿಧಿವಿಧಾನಗಳು ನಡೆಯುತ್ತೆ. ನಮ್ಮ ಹತ್ತಿರದ ದೇವಸ್ಥಾನಗಳಿಗೆ ಬಂದು ನಾವು ಆ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತ ಪಾಲ್ಗೊಳ್ಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ಬಾಲರಾಮ ಪ್ರತಿಷ್ಠಾಪನೆ ಈಗ ಅಯೋಧ್ಯೆಯಲ್ಲಿ ನಡೀತಾ ಇರೋದು ಏನು ಅಂದರೆ, ಬಾಲರಾಮ ಅಂದರೆ ಏನು?
ಇದು ರಾಮ ಜನ್ಮಭೂಮಿ ಹೋರಾಟ 1988ರಿಂದ ಶುರುವಾಯಿತು. 92ರಲ್ಲಿ ಅಲ್ಲಿ ವಿವಾದಿತ ಕಟ್ಟಡ ಬಿತ್ತು. ಅಲ್ಲಿ ಅದಕ್ಕೆ ಮುಂಚೆ ಅಲ್ಲಿ ಬಾಲರಾಮನ ಆಲ್ರೆಡಿ ಒಂದು ಬಾಲರಾಮ ಇದ್ದರು, ಆ ವಿವಾದದ ಕಟ್ಟಡದಲ್ಲಿ ಇತ್ತು.
ವಿಗ್ರಹ ಇತ್ತು, ವಿಗ್ರಹ ಇತ್ತು ಅವಾಗ.
ಸೊ ಅದನ್ನು 92ರಲ್ಲಿ ಮತ್ತೆ ಅಲ್ಲಿ ಒಂದು ತಾತ್ಕಾಲಿಕವಾಗಿರ್ತಕ್ಕಂತಹ ಒಂದು ಟೆಂಟನ್ನು ನಿರ್ಮಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು.
ಹಾಂ.
ಕಳೆದ 30 ವರ್ಷದಿಂದ ಇದರಲ್ಲಿ ಅನೇಕ ಹೋರಾಟಗಳನ್ನು ನಡೆಸಿ, ಕೋರ್ಟ್ನಲ್ಲಿ ಹೋರಾಟ ನಡೆಸಿ, ಕಳೆದ ವರ್ಷ ಸುಪ್ರೀಂ ಕೋರ್ಟ್ನಲ್ಲಿ ಇದು ರಾಮ ಮಂದಿರ ಆಗಬೇಕು ಅನ್ನೋ ತೀರ್ಪು ಬಂದ ಮೇಲೆ ಅಲ್ಲಿ ರಾಮ ಹುಟ್ಟಿದ ಜಾಗದಲ್ಲಿ ರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ. ಇಲ್ಲಿ ರಾಮ ಅಂತ ಹೇಳಿದ್ರೆ ಜನ್ಮಸ್ಥಾನ ಅಂತ ಹೇಳಿರೋದ್ರಿಂದ ಬಾಲರಾಮನನ್ನು ಅಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಸೊ ಗರ್ಭಗುಡಿ ಪೂರ್ತಿಯಾಗಿದೆ, ಅಲ್ಲಿ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆ ನಾಳೆ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು 3 ಅಂತಸ್ತಿನ ಒಂದು ದೇವಸ್ಥಾನ, ಅದು 160 ಅಡಿ ಎತ್ತರ. ಆ ದೇವಸ್ಥಾನದಲ್ಲಿ ಮೊದಲನೇ ಈಗ ಏನಿದೆ ಆಗಿದೆ ಗರ್ಭಗುಡಿ ಮತ್ತು ಇದು, ಅದನ್ನು ಎರಡನೇದರಲ್ಲಿ ರಾಮ ಪರಿವಾರ, ರಾಮ ದರ್ಬಾರ್ ಅದು ಮುಂದೆ ನಿರ್ಮಾಣ ಆಗೋದಿದೆ. ಮೂರನೇದು ಸಹ ನಿರ್ಮಾಣ ಆಗುತ್ತೆ. ಅದು ಇದೇ ವರ್ಷ ಬಹುಶಃ ಡಿಸೆಂಬರಲ್ಲಿ ಕೊನೆ ಆಗ್ಬೋದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಹೀಗೆ ಅಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠೆ ಆಗುತ್ತೆ.
ಈಗ ನಾಳೆ ವಿಶೇಷವಾಗಿ ಮಂತ್ರಾಕ್ಷತೆ, ದೀಪ ಬೆಳಗೋದ್ರ ಬಗ್ಗೆ ಯಾವ ರೀತಿಯಾಗಿ ತಾವು ಭಕ್ತರಿಗೆ ಕರೆ ಕೊಡ್ತೀರಾ ಅಂತ?
ಇದರಲ್ಲಿ ಎಲ್ಲರೂ ಸಹ ತಮ್ಮ ತಮ್ಮ ಹತ್ತಿರದ ದೇವಸ್ಥಾನದಲ್ಲಿ ಬಂದು ಧಾರ್ಮಿಕ ವಿಧಾನದಲ್ಲಿ ಪಾಲ್ಗೊಳ್ಳಬೇಕು. ಅದಾದ ನಂತರ ಸಂಜೆ 6 ಗಂಟೆ ನಂತರ ಎಲ್ಲರೂ ಸಹ ತಮ್ಮ ತಮ್ಮ ಮನೆಯಲ್ಲಿ 5 ದೀಪಗಳನ್ನು ಹಚ್ಚಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಅಯೋಧ್ಯ ರಾಮನಿಗೆ ಇಲ್ಲಿಂದನೇ ಆರತಿಯನ್ನು ಬೆಳಗಬೇಕು ಅನ್ನೋದು ಟ್ರಸ್ಟ್ನ ಒಂದು ಅಪೇಕ್ಷೆ ಆಗಿದೆ.
ಕನಿಷ್ಠ 5 ದೀಪವನ್ನು ಬೆಳಗಿಸಬೇಕು ಅಂತ ಅಪೇಕ್ಷೆ ಆಗಿದೆ. ಸೊ ಅದೇ ರೀತಿ ಎಲ್ಲರೂ 5 ದೀಪ ಬೆಳಗಿಸಿ ಉತ್ತರ ದಿಕ್ಕಿಗೆ ಆರತಿಯನ್ನು ಬೆಳಗಿ ನಮ್ಮ ನಮ್ಮ ಮನೆಯಲ್ಲಿ 5 ದೀಪ, ಕನಿಷ್ಠ 5 ದೀಪ ಹಚ್ಚಬೇಕು ಅನ್ನೋದು ಅಪೇಕ್ಷೆ. ಅದೇ ರೀತಿ ಎಲ್ಲರೂ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ಇದೇ ರೀತಿ ಎಲ್ಲ ಮನೆಗಳಿಗೆ ಈ ವಿಷಯವನ್ನು ತಿಳಿಸಿದೆ ಈಗಾಗಲೇ.